ಈ ಒಂದು ವಾಸ್ತುಶಿಲ್ಪಿ ತುಂಬಾನೇ ಡಿಫ್ರೆಂಟ್ ಆಗಿದೆ ದೇವಸ್ಥಾನ ತುಂಬಾ. ಏನಿದು ದೇವಸ್ಥಾನದಲ್ಲಿ?
ಈ ಮನುಷ್ಯ ತನ್ನ ಈ ಹೆಣ್ಣು ಹೊನ್ನು ಮಣ್ಣಿಗಾಗಿ ಈ ಪಾಪದ ಪ್ರಾಣಿಗಳನ್ನೆಲ್ಲ ಬಳಸ್ಕೊಂಡ ಸಾವಿರಾರು ವರ್ಷದಿಂದ. ಅವು ಪಾಡಿಗೆ ಅವು ಎಲ್ಲ ಕಾಡಲ್ಲಿದ್ದ ಪ್ರಾಣಿಗಳನ್ನೆಲ್ಲ ಹಿಡ್ಕೊಂಬಂದು ನೋಡಿ, ಈ ಚಿತ್ರ ಉಂಟಲ್ಲ, ಇದು ಒಂದು ಯುದ್ಧದ ಒಂದು ಚಿತ್ರ. ಇದು ಒಬ್ಬ ಆನೆ, ಇದೊಂದು ದೊಡ್ಡ ಒಂದು ಮದ್ದಾನೆ. ಮದ್ದಾನೆ ಅಂದ್ರೆ ನಮ್ಮ Bheema ನ್ ಥರ ಇರ್ಬೋದು, ಇಲ್ಲ ಒಂದು ಕೋಲಿದ್ರೆ ಸರಿ ಆಗ್ತಿತ್ತು, ಬೇಡ. ಈಗ ಈ ಆನೆ ಉಂಟಲ್ಲ, ಈ ಆನೆ ಕೆತ್ತನೆ ಇದೊಂದು ಒಂದು ಭೀಕರ ಯುದ್ಧದ ಸನ್ನಿವೇಶನ ಶಿಲ್ಪಿ ನೋಡಿ ಕೆತ್ತಿರೋದು. ಈ ಮನುಷ್ಯರು ತಮ್ಮ ಸ್ವಾರ್ಥಕ್ಕಾಗಿ, ಇಲ್ಲ ಹೆಣ್ಣು ಹೊನ್ನು ಮಣ್ಣು, ಇಲ್ಲ ರಾಜ್ಯಕ್ಕಾಗಿ ಕಾಡು ಪ್ರಾಣಿಗಳನ್ನೆಲ್ಲ ಹಿಡ್ಕೊಬಂದು ಅವಕ್ಕೆಲ್ಲ ತರಬೇತಿ ಕೊಟ್ಟು ಯುದ್ಧ ಮಾಡಿಸಿರು. ಇದು ಇವತ್ತಿನ ಅಲ್ಲ, ಬಹುಶಃ ಇಡೀ ಪ್ರಪಂಚದ ಇತಿಹಾಸ ತಗಂದ್ರೆ ಮೊತ್ತ ಮೊದಲು ಆನೆಗಳನ್ನ ಬಳಸ್ಕೊಂಡಿದ್ದು ಅಂದ್ರೆ ಅದು ಭಾರತ ದೇಶದಲ್ಲಿ ಯುದ್ಧಕ್ಕೆ. ಇದೊಂದು ಭೀಕರ ಯುದ್ಧದ ಸೀನ್ ಇದು. ನೋಡಿ, ಇಲ್ಲಿ ಒಬ್ಬ ಶತ್ರುನ ಆನೆ ಹಿಡಿದಿದೆ ಸೊಂಡ್ಲಲ್ಲಿ. ಇಲ್ಲಿ ಮಾವುತ ಕೂತ್ಕೊಂಡು ಅಂಕುಶ ಹಾಕಿ ಎಳಿತಾ ಇದ್ದಾನೆ, ಅಂದ್ರೆ ಅವನ್ನ ಸಾಯಿಸ್ಲಿ ಅಂತ. ಹಿಂದ್ಗಡೆ ಒಬ್ಬ ಬಿಲ್ಲುಗಾರ ಇದ್ದಾನೆ. ಬಹುಶಃ ಇದು ಈ ಫೋಟೋ ಅಲ್ಲ, ಈ ವಿಗ್ರಹ ಬಹುಶಃ ಈ ಆನೆ ಮಾವುತನ ಜೊತೆ ಒಬ್ಬ ಕಾವಡಿ ಇರ್ತಾನಲ್ಲ ಅವನಿರ್ಬೋದು. ಇದು ರಾಮನ ಸುಮಾರು 10,000 ವರ್ಷದ ಹಿಂದೆ ಏನು ತ್ರೇತಾಯುಗದಲ್ಲಿ ಅದಕ್ಕಿಂತ ಹಿಂದಿಂದಲೂ ಆನೆಗಳನ್ನು ಬಳಸಿ ಯುದ್ಧ ಮಾಡ್ತಾ ಇದ್ದಾರೆ. ಒಂದೊಂದು ಯುದ್ಧದಲ್ಲೂ ಒಂದೊಂದು, ಈಗ ಮಹಾಭಾರತ ಇರ್ಬೋದು, ಇಲ್ಲ ರಾಮಾಯಣ ಇರ್ಬೋದು, ಆಮೇಲೆ ಇಲ್ಲಿ ಇಂಡಿಯಾದಲ್ಲಿ ನಡೆದ ಎಲ್ಲ ಯುದ್ಧಗಳಿರ್ಬೋದು, ಈ ಮುಸಲ್ಮಾನರ ವಿರುದ್ಧ ನಡೆದ ಯುದ್ಧಗಳಿರ್ಬೋದು, ಮೊಘಲರ ಯುದ್ಧ ನಡೆದಿರ್ಬೋದು, ಅವಾಗೆಲ್ಲ ಆನೆಗಳು ಬಳಕೆ ಆಯಿತು. ಅದರಲ್ಲಿ ರಾಮಾಯಣದ ಕಾಲದಲ್ಲಿ ಬೇಕಾದಷ್ಟು ಆನೆಗಳನ್ನ ಬಳಸ್ಕೊಂಡ್ರು. ಆವಾಗ ಒಂದು ಆನೆದು ಮಾತ್ರ ನಮ್ಗೊಂದು ಸ್ವಲ್ಪ ಗೊತ್ತಾಗುತ್ತೆ. ವಾಲ್ಮೀಕಿ ರಾಮಾಯಣದಲ್ಲಿ ಯಾವಾಗ ಸೀತೆಯ ಅಪಹರಣ ಆಗ್ತದೆ, ಆ ಸಮಯದಲ್ಲಿ ಹನುಮಂತ ಸೀತೆಯನ್ನು ಹುಡುಕಿಕೊಂಡು ಶ್ರೀಲಂಕಕ್ಕೆ ಹೋಗಿ ಅಲ್ಲಿಂದ ವಾಪಸ್ ಬಂದಾಗ ಇಲ್ಲಿ ಭಾರತದ ನಮ್ಮ ಈ ಭಾಗದಲ್ಲಿ ತಮಿಳುನಾಡಿನ ಏನು ರಾಮೇಶ್ವರ ಆ ಭಾಗದಲ್ಲಿ ಅಂಗದ ಇರ್ಬೋದು, ಆಮೇಲೆ ಜಾಂಬುವಂತ ಇವರೆಲ್ಲ ಕಾಯ್ತಾ ಇರ್ಬೇಕಾದ್ರೆ ಹನುಮಂತ ಹೇಳ್ತಾನೆ, ಎಲ್ಲ ಹೇಳಿ ಅಲ್ಲಿ ಏನು ನಡೀತು ಅಂದಮೇಲೆ ಲಾಸ್ಟಿಗೆ ಒಂದು ಮಾತು ಹೇಳ್ತಾನೆ, ನಾನು ರಾವಣನ ಕೋಟೆಯ ಬಾಗಿಲಿನ ಮುಂದೆ 4 ಕೋರೆಗಳುಳ್ಳ ಒಂದು ಬಿಳಿಯ ದೊಡ್ಡ ಆನೆಯನ್ನು ಕಂಡೆ ಅಂತ. ಆ ಕಾಲದಲ್ಲಿ ಆನೆಗಳಿಗೆ 4 ಕೋರೆ ಇತ್ತು ಅಂತ ಹನುಮಂತನೂ ಹೇಳ್ತಾನೆ. ಅಷ್ಟಲ್ಲ, ಆನೆಗಳದ ಇತಿಹಾಸ ತೆಗೆದು ನೋಡಿದರೆ ಆನೆಗಳ ಪೂರ್ವಜರಿಗೆ 4 ಕೋರೆ ಇತ್ತು ಅಂತ ನಮಗೆ ಕಂಡು ಬರುತ್ತದೆ. ನೀವು ಬೇಕಾದ್ರೆ ಆನೆಗಳ ಬಗ್ಗೆ ಗೂಗಲ್ ಇದರಲ್ಲಿ ತೆಗೆದು ನೋಡಿ, 4 ಕೋರೆಗಳ ಆನೆಗಳದ್ದು ಒಂದು ಚಿತ್ರ ಬರುತ್ತೆ. ಆ ನಂತರ ಮಹಾಭಾರತದಲ್ಲಿ ಆನೆಗಳನ್ನ ಭಾರಿ ಚೆನ್ನಾಗಿ ಉಪಯೋಗಿಸ್ಕೊಂಡ್ರು ಕುರುಕ್ಷೇತ್ರ ಯುದ್ಧದಲ್ಲಿ. ಅದರಲ್ಲಿ 2 ಆನೆಗಳು ಮಾತ್ರ ನಮಗೆ ಜಾಸ್ತಿ ಅವುಗಳ ಸಾಹಸ ಎಲ್ಲ ಗೊತ್ತಾಗ್ತದೆ. ಒಂದು ಅಶ್ವತ್ಥಾಮ ಅಂತ ಒಂದು ಆನೆ, ಎರಡನೇದು ಭಗದತ್ತ ಅಂತ ಒಬ್ಬ ಮಹಾವೀರ ಇರ್ತಾನೆ, ಅವನು ದುರ್ಯೋಧನ ಜೊತೆ ಗುರುತಿಸ್ಕೊಂಡಿರ್ತಾನೆ. ಅವನ ಆನೆ ಸುಪ್ರೀತಿಕ ಆನೆ. ಅದಕ್ಕಿಂತ ಹಿಂದೆ ಒಂದು ಆನೆ ಭಾರಿ ಕುಖ್ಯಾತ, ಖ್ಯಾತ ಅಲ್ಲ ಅದು ಕುಖ್ಯಾತ ಆನೆ ಇರ್ತದೆ. ಅದು ಯಾವುದು ಅಂದರೆ ಕಂಸನ ಆನೆ, ಅದರ ಹೆಸರು ಕೌಲಾಯ ಪೀಡ ಅಂತ. ಆ ಆನೆಗೆ ಕಂಸನ ವಿರುದ್ಧ ಯಾರು ಮಾತೆತ್ತರೆ ಪ್ರಜೆಗಳು ಅವ್ರನ್ನ ಬೀದಿಯಲ್ಲಿ ಸಾಯಿಸೋದೇ ಕೆಲಸ, ಆ ರೀತಿ ಟ್ರೈನಿಂಗ್ ಕೊಡ್ತಿರ್ತಾರೆ. ಮಹಾನ್ ಒಂದು ಕ್ರೂರ ಆನೆ ಅಂದರೆ ಅದು ಕ್ರೂರ ಮಾಡಿದ ಮನುಷ್ಯರೇ. ಅದೆಲ್ಲೋ ಕಾಡಲ್ಲಿ ಅದ್ರ ಪಾಡಿಗೆ ಅದ್ರ ಪರಿವಾರದ ಜೊತೆ ಇದ್ದಿದ್ದನ್ನು ತಂದು ಅದಕ್ಕೆ ಟ್ರೈನಿಂಗ್ ಕೊಟ್ಟು ಅದಕ್ಕೆ ಶರಾಬ್ ಕುಡಿಸಿ, ಹಿಂದೆ ಯುದ್ಧದಲ್ಲೆಲ್ಲ ಆನೆಗಳಿಗೆ ಶರಾಬೆಲ್ಲ ಕುಡಿಸ್ತಿದ್ರು. ಅವು ಕುಡಿದು ಮನುಷ್ಯರ ಮೇಲೆ ದಾಳಿ ಮಾಡ್ತಿದ್ದು. ಆಮೇಲೆ ಆ ಆನೆಯನ್ನ ಶ್ರೀಕೃಷ್ಣ ಯಾವಾಗ ಕಂಸನ ರಾಜಧಾನಿಗೆ ಬರ್ತಾನೆ, ಆವಾಗ ಆನೆನ ಶ್ರೀಕೃಷ್ಣ ಮೇಲೆ ಬಿಟ್ಟಾಗ ಅವಾಗೊಂದು ವಿದ್ಯೆ ಇತ್ತು, ನನಗೆ ಮರ್ತೋಗಿದೆ ಅದು, ಇನ್ನೊಂದು ಸತಿ ನಾನು ಹೇಳ್ತೀನಿ. ಆನೆಯ ಹೊಟ್ಟೆಯ ತಳದಲ್ಲಿ ನಿಂತ್ಕೊಂಡು ಕೂತ್ಕೊಂಡು ಚಾಕಚಕ್ಯತೆಯಿಂದ ಆನೆಗೆ ಕೆರಳಿಸಿ ಕೆರಳಿಸಿ ಆನೆನ ಕೊಲ್ಲೋದೊಂದು ವಿದ್ಯೆ ಇತ್ತು. ಆ ವಿದ್ಯೆ ಹೆಸರು ಮರ್ತೋಯ್ತು, ನಾನು ಇನ್ನೊಂದ್ಸರಿ ಹೇಳ್ತೀನಿ. ಆ ಕೌಲಾಯ ಪೀಡ ಆನೆಗೂ ಶ್ರೀಕೃಷ್ಣನಿಗೂ ಒಂದು ಘನಘೋರ ಯುದ್ಧ ನಡೀತದೆ. ಶ್ರೀಕೃಷ್ಣ ಚಾಕಚಕ್ಯತೆಯಲ್ಲಿ ಅದರ ಹೊಟ್ಟೆ ತಳದಕ್ಕೆ ಹೋಗಿ ಅದರದ ಕಾಲಿನ ಹೊಡೆತ, ಸೊಂಡ್ಲ ಹೊಡೆತನ ತಪ್ಪಿಸ್ಕೊಂಡು ಆ ಆನೆ ಕೊಲ್ತಾನೆ. ಅದಾದ ಮೇಲೆ ಇನ್ನು ಮಹಾಭಾರತ ಯುದ್ಧ. ಮಹಾಭಾರತ ಯುದ್ಧದಲ್ಲಿ ಒಂದು ಅಶ್ವತ್ಥಾಮ ಆನೆ. ಅಶ್ವತ್ಥಾಮ ಆನೆ ಒಂದು ಫೇಮಸ್ ಆಗಿದ್ದ ಕಾರಣ ಏನು ಅಂದರೆ, ಅಶ್ವತ್ಥಾಮ ಆನೆ ಆಮೇಲೆ ಸತ್ತೋಗ್ತದೆ ಬಹುಶಃ. ಅದಕ್ಕಿಂತ ಮೊದಲು ಆಗಿದ್ದು ಸುಪ್ರತಿಕ ಅಂತ ಒಂದು ಆನೆ, ಭಗದತ್ತನ ಆನೆ ಸುಪ್ರತಿಕ. ಸುಪ್ರತಿಕ ಆನೆ ಬಹುಶಃ ವ್ಯಾಸರ ಮಹಾಭಾರತದಲ್ಲಿ, ವ್ಯಾಸರು ಬರೆದ ಮಹಾಭಾರತದಲ್ಲಿ 16 ಇಲ್ಲ 17ನೇ ದಿವಸ, ಆವಾಗ ಇನ್ನೂ ದ್ರೋಣರು ಬದುಕಿದ್ದಾಗಲೇ ಒಂದಿನ ಸುಪ್ರತಿಕ ಆನೆ ಭಾರಿ ಪರಾಕ್ರಮ ಮೆರೀತದೆ. ಯಾವ ರೀತಿ ಅಂದರೆ ಇಡೀ ಪಾಂಡವರ ಸೇನೆನೇ ಅಲ್ಲೋಲ ಕಲ್ಲೋಲ ಆಗ್ತದೆ. 10,000 ಆನೆಗಳ ಬಲ ಇರೋ Bheema ನ್ನೇ ಸೊಂಟ ಹಿಡಿದು ತೆಗೆದು ಬಿಸಾಕ್ತದೆ. ಇಡೀ ಪಾಂಡವ ಸೇನೆನೇ ಹೆದರಿ ಓಡ್ತಾ ಇರ್ತದೆ. ಏನು ಮಾಡಿದ್ರು ಕಂಟ್ರೋಲ್ ಮಾಡೋಕ್ಕಾಗ್ತಾ ಇರಕ್ಕಿಲ್ಲ. ಅಂತ ಸುಪ್ರತಿಕ ಆನೆನ ಮಹಾಭಾರತದ ಕುರುಕ್ಷೇತ್ರ ಯುದ್ಧದಲ್ಲಿ ಎರಡು ಆನೆಗಳು ಗಮನ ಸೆಳೀತವೆ. ಒಂದು ಅಶ್ವತ್ಥಾಮ ಆನೆ, ಇನ್ನು ಭಗದತ್ತ ಅಂತ ಒಬ್ಬ ವೀರಾದಿ ವೀರ ಇರ್ತಾನೆ. ಅವನು ದುರ್ಯೋಧನ ಪರ ಯುದ್ಧ ಮಾಡ್ತಾ ಇರ್ತಾನೆ ಪಾಂಡವರಿಗೆ ವಿರುದ್ಧ ಆಗಿ. ಬಹುಶಃ ಕುರುಕ್ಷೇತ್ರ ಯುದ್ಧದ 15 ಇಲ್ಲ 16ನೇ ದಿವಸ ಬಹುಶಃ ದ್ರೋಣರು ಬದುಕಿರ್ತಾರೆ. ಆ ಸಮಯದಲ್ಲಿ ಆ ಒಂದು ದಿನ ಈ ಭಗದತ್ತನ ಸುಪ್ರತಿಕ ಆನೆ ಸಿಕ್ಕಾಪಟ್ಟೆ ಯುದ್ಧ ಮಾಡ್ತದೆ, ಮಹಾ ಪೌರುಷದಿಂದ ಹೋರಾಡ್ತದೆ. ಇಡೀ ಪಾಂಡವ ಸೇನೆನೇ ಅಲ್ಲೋಲ ಕಲ್ಲೋಲ ಆಗ್ತದೆ. 10,000 ಆನೆ ಬಲವುಳ್ಳ Bheema ನ್ನೇ ಈ ಸೊಂಟ ಹಿಡಿದು ಎತ್ತಿ ಎಸೀತದೆ. ಅಂತ ಪರಾಕ್ರಮಿ ಆನೆ. ಅದು ಸಾಮಾನ್ಯ ಆನೆಕ್ಕಿಂತ ತುಂಬಾ ದಪ್ಪ ಇರ್ತದೆ, ಎತ್ತರ ಇರುತ್ತೆ. ಆಮೇಲೆ Arjuna ನು ಬಂದು ಮಧ್ಯಾಹ್ನ ಸಮಯದಲ್ಲಿ Arjuna ಮತ್ತೆ ಶ್ರೀಕೃಷ್ಣ ಬಂದು ಆ ಸುಪ್ರತಿಕ ಆನೆಯ ತಲೆಗೆ ಒಂದು ಹೊಳೆಯುತ್ತೀರ ಒಂದು ಬಾಣ ಬಿಟ್ಟು ಅದನ್ನು ಸಾಯಿಸ್ತಾನೆ. ಅದಾದ ನಂತರ ಅಶ್ವತ್ಥಾಮ ಆನೆನ Bheema ಸಾಯಿಸಿ ಹೊಡೆದು ಸಾಯಿಸಿ ಅಶ್ವತ್ಥಾಮ ಸತ್ತ ಅಂತ ಹೇಳಿದಾಗ ಆ ಆನೆ ಸತ್ತೋಗ್ತದೆ. ಆ ಥರ ಗಮನ ಸೆಳೀತದೆ. ಅದಾದ ಮೇಲೆ ತುಂಬ ನಂತರ ನಡೆದ ಯುದ್ಧಗಳಲ್ಲೆಲ್ಲ ಆನೆಗಳು ಭಾಗವಹಿಸ್ತಿದ್ದು. ಆನೆಗಳಿಂದಲೇ ಕೆಲವು ಸಾಮ್ರಾಜ್ಯಗಳು ಉಳಿದು, ಕೆಲವು ಸಾಮ್ರಾಜ್ಯಗಳು ಅಳಿದು ಹೋದವು. ಮತ್ತೊಂದು ಅಂದರೆ ಭಾರತದ ಮೇಲೆ ಅಲೆಕ್ಸಾಂಡರ್ನ ದಾಳಿ. ಅಲೆಕ್ಸಾಂಡರ್ ದಾಳಿ ಮಾಡಿದಾಗ ಭಾರತದ ಹಿಂದೂ ರಾಜ ಪೌರಸ್ ಇಲ್ಲ ಪುರೂರವ, ಅವನ ಸೈನ್ಯದಲ್ಲಿ ಭಾರಿ ಆನೆಗಳಿರ್ತವೆ. ಅಷ್ಟವರೆಗೂ ಗ್ರೀಕರು ಆನೆನೇ ಕಂಡಿರೋದಿಲ್ಲ. ಆನೆ ನೋಡಿ ಎಲ್ಲ ಹೆದರಿ ಓಡ್ತಾರೆ. ಇಡೀ ಸೇನೆ ಓಡಿ ಹೋದಾಗ ಅಲೆಕ್ಸಾಂಡರ್ನ ಸೈನ್ಯನೂ ಸೋತು ಓಡಿರ್ತದೆ. ಆವಾಗ ಅಲೆಕ್ಸಾಂಡರ್ ತಲೆ ಓಡಿಸಿ ಪುರೂರವನ ಎದುರಾಳಿ ಒಬ್ಬ ಅಂಬಿ ಅಂತ ಇರ್ತಾನೆ.
ಅವನ ಜೊತೆ ಸೇರಿಕೊಂಡಾಗ ಅವನು ಆನೆಗಳನ್ನ ಯುದ್ಧದಲ್ಲಿ ಹೇಗೆ ಎದುರಿಸೋದು, ಆನೆಗಳನ್ನ ಹೇಗೆ ಯುದ್ಧರಂಗದಿಂದ ಓಡಿಸೋದು ಅನ್ನೋ ಒಂದು ಕಲೆನ ಹೇಳ್ಕೊಡ್ತಾನೆ. ಅದೇನಂದ್ರೆ, ಯುದ್ಧ ಮಾಡ್ತಿರ್ಬೇಕಾದ್ರೆ ಆನೆಯ ಸೊಂಡ್ಲನ್ನ ಕಡಿಬೇಕು ಅಂತ ಅವನು ಹೇಳ್ಕೊಡ್ತಾನೆ. ಅದೇ ರೀತಿ ಮಾಡ್ತಾನೆ. ಆವಾಗ ಪುರೂರವ ಸೋಲ್ತಾನೆ. ಅದಾದ ನಂತರ ಮೊಘಲರು ಬರ್ತಾರೆ. ಮೊಘಲರು ಆನೆಗಳನ್ನ ಬಳಸ್ಕೊಂತಾರೆ. ಆಮೇಲೆ ನಡೆದ ಯುದ್ಧಗಳಲ್ಲೂ ಆನೆಗಳನ್ನ ಬಳಸ್ಕೊಂತಾರೆ. ಆನೆಗಳಿಗೆ ಯುದ್ಧಕ್ಕೆ ಹೋಗೋಕ್ಕಿಂತ ಮೊದಲು ಅದಕ್ಕೆ ಸಿಕ್ಕಾಪಟ್ಟೆ ಶರಾಬ್ ಕುಡಿಸಿ ಬಿಡ್ತಾ ಇರ್ತಾರೆ. ಆವಾಗ ಆನೆ ಹುಚ್ಚೆದ್ದು ಕುಣಿತಾ ಇರ್ತವೆ, ಎದುರಾಳಿಗಳ ಮೇಲೆ ದಾಳಿ ಮಾಡ್ತಾ ಇರ್ತವೆ. ಅದಾದ ಮೇಲೆ ಒಂದು ಗಮನ ಸೆಳೆಯೋದು ಒಂದು ಯುದ್ಧ ಅಂದ್ರೆ ವಿಜಯನಗರ ಸಾಮ್ರಾಜ್ಯಕ್ಕೂ ಮತ್ತೆ ಬಹುಮನಿ ಸುಲ್ತಾನರು ಇಲ್ಲ ಆ ಮುಸ್ಲಿಂ ರಾಜರಿಗೂ ಒಂದು ಯುದ್ಧ ನಡೀತದೆ. ಆ ಯುದ್ಧ ಇಡೀ ಒಂದು ದಕ್ಷಿಣ ಭಾರತ ಆಗಲಿ ಉತ್ತರ ಭಾರತದಲ್ಲಿ ಹೆಸರುವಾಸಿ ಆದ ಇಡೀ ಆ ಕಾಲದಲ್ಲಿ ಅಂತ ಒಂದು ಸಾಮ್ರಾಜ್ಯನೇ ಇರಲಿಲ್ಲ. ಅದು ವಿಜಯನಗರ ಸಾಮ್ರಾಜ್ಯ. ಆ ಸಮಯದಲ್ಲಿ ಯುದ್ಧಕ್ಕೆ ಎಲ್ಲ ರೆಡಿ ಆಗ್ತಾರೆ. ಅಲ್ಲಿ ವಿಜಯನಗರ ಸಾಮ್ರಾಜ್ಯನ ಅಳಿಯ ರಾಮರಾಜ ಅಂತ ಒಬ್ಬ ಆಳ್ತಾ ಇರ್ತಾನೆ. ಅವನಿಗೆ ಅಳಿಯ ರಾಮರಾಜ ಅಂತಲೇ ಹೆಸರು. ಆಮೇಲೆ ಅವನಿಗೂ ಈ ಮುಸ್ಲಿಂ ಇವರಿಗೂ ಸೈನ್ಯಕ್ಕೆ ಯುದ್ಧ ನಡೀತಿದ್ದು ತಾಳಿಕೋಟೆಯಲ್ಲಿ ಒಂದು ಯುದ್ಧ ಆಗ್ತದೆ. ಆ ತಾಳಿಕೋಟೆ ಯುದ್ಧದಲ್ಲಿ ಈ ಅಳಿಯ ರಾಮರಾಜ, ಅವನಿಗೆ 90 ವರ್ಷ, 90 ವರ್ಷದ ಒಬ್ಬ ಮುದುಕ, ಅದು ಏನು ಯುದ್ಧ ಮಾಡ್ತಾನೋ ನಂಗೆ ಗೊತ್ತಿಲ್ಲ, ಇರ್ಲಿ, ಯುದ್ಧ ನಡೀತಾ ಇರ್ತದೆ. ಇವನೊಂದು ಆನೆಯ ಮೇಲೆ ಕೂತ್ಕೊಂಡು, ಅಂಬಾರಿಯ ಒಳಗೆ ಕೂತ್ಕೊಂಡು ಯುದ್ಧ ಮಾಡ್ತಾ ಇರ್ತಾನೆ. ಆವಾಗ ಎದುರಾಳಿ ಈ ಸುಲ್ತಾನ್ ಒಬ್ಬ ಸೈನ್ಯದ ಒಂದು ಆನೆ ನೇರ ನೇರವಾಗಿ ದಾಳಿ ಮಾಡ್ತದೆ. ನೇರವಾಗಿ ದಾಳಿ ಮಾಡಿ ಈ ರಾಮರಾಜನ ಅಂಬಾರಿನ ಎಳೆದು ಅದನ್ನ ಕೆಳಗೆ ಬೀಳಿಸಿ ಆಮೇಲೆ ಅವನ್ನ ಕಾಲ್ನ ತುಳಿದು ಕಾಲ್ನ ಮುರಿದಾಗ್ತದೆ ಆ ಸುಲ್ತಾನರ ಒಂದು ಆನೆ. ಆಮೇಲೆ ರಾಮರಾಜ ಸತ್ತೋಗ್ತಾನೆ. ಇಡೀ ವಿಜಯನಗರ ಸಾಮ್ರಾಜ್ಯ ಹಂಪೆ ಹಾಳು ಹಂಪೆ ಆಗ್ತದೆ. ಸುಮಾರು 6 ತಿಂಗಳು ಕೊಳ್ಳೆ ಹೊಡಿತಾರೆ. ಹೀಗೆ ತುಂಬಾ ಇನ್ನೂ ಬೇರೆ ಬೇರೆ ರೀತಿಯ ಆನೆಗಳನ್ನು ಬಳಸ್ಕೊಂಡು ಇವರು ರಾಜರುಗಳು ಯುದ್ಧ ಮಾಡ್ತಾರೆ.
ಆಮೇಲೆ ಔರಂಗಜೇಬನ ಕಾಲದಲ್ಲೂ ಆನೆಗಳನ್ನ ಬಳಸ್ಕೊಂತಾರೆ. ಇತ್ತೀಚೆಗೆ ಆಮೇಲೆ ಬ್ರಿಟಿಷರು ಬಂದ ಮೇಲೆ ಆನೆಗಳ ಮೇಲೆ ಯುದ್ಧಕ್ಕಿಂತ ಆಮೇಲೆ ನಮ್ಮ ಮೈಸೂರು ಮಹಾರಾಜರು ಆನೆಗಳನ್ನ ಅವರು ದಸರಾ 600 ವರ್ಷದ ಹಿಂದೆಯಿಂದ ಶುರುವಾದ ದಸರಾವನ್ನು ಆ ಹಿಂದೆ ಮೈಸೂರು ಮಹಾರಾಜರೇ ಅಂಬಾರಿ ಮೇಲೆ ಕೂತ್ಕೊಂಡು ದಸರಾ ನಡೆಸ್ತಿದ್ರು. ಮೈಸೂರು ಮಹಾರಾಜರ ಅವರ ಇದೆಲ್ಲ ಮುಗಿದ ಮೇಲೆ ಈಗ ಆನೆಗಳನ್ನ ದಸರಾಕ್ಕೆ ಚಾಮುಂಡೇಶ್ವರಿನ ಕೂರಿಸ್ಕೊಂಡು ಅಂಬಾರಿಯಲ್ಲಿ ಹೊರ್ತಾ ಇದ್ದಾರೆ, ಹೊರಿಸ್ತಾ ಇದ್ದಾರೆ, ಮೆರವಣಿಗೆ ಮಾಡ್ತಾ ಇದ್ದಾರೆ. ಇನ್ನೇನು ಒಳ್ಳೊಳ್ಳೆ ಭಾರಿ ಆನೆಗಳಿದ್ದು, ಬಹುಶಃ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ಒಂದು ಆನೆ ಇತ್ತು, ಅದಕ್ಕೆ ಬಿಳಿಗಿರಿ ರಂಗ ಅಂತ ಹೆಸರು. ಆ ಆನೆ ಸುಮಾರು 7 ಟನ್ ತೂಕ ಇತ್ತು. ಇಲ್ಲಿ ಈಗ ಯಾವ ಆನೆಗಳು 7 ಟನ್ ಇಲ್ಲ. ಬಹುಶಃ 7 ಟನ್ ಇರೋ ಆನೆಗಳು ಏನಾದ್ರು ಇದ್ರೆ ಅದು ಆಫ್ರಿಕಾದ ಸವನ ಹುಲ್ಲುಗಾವಲಿನಲ್ಲಿರುವ ಆಫ್ರಿಕನ್ ಆನೆಗಳು. ಆದ್ರೆ ನಮ್ಮ ಆನೆಗಳು ನಮ್ಮ ಭೂಮಿಯಲ್ಲಿ ನಮ್ಮ ನೆಲದಲ್ಲೇ ಹುಟ್ಟಿ ಬೆಳೆದ ಆನೆಗಳು 7 ಟನ್ ಇದ್ದು, ಈಗ ಆನೆಗಳನ್ನ ಮತ್ತೆ ಟಿಂಬರ್ ಎಳೆಯಕ್ಕೂ ಉಪಯೋಗಿಸ್ತಿದ್ರು. ಈಗ ಟಿಂಬರ್ ಎಳೆಯೋದೆಲ್ಲ ಸ್ಟಾಪ್ ಆಗಿದೆ. ಈಗ ದೇವಸ್ಥಾನಗಳಿಗೆ ಅಂಬಾರಿ ಹೊರಕ್ಕೆ ಇಲ್ಲ ಕೆಲವು ನರಹಂತಕ ಇಲ್ಲ ತರಲೆ ಆನೆಗಳನ್ನ ಹಿಡಿಯೋಕೆ ನಾವು ಆನೆಗಳನ್ನ ಬಳಸ್ಕೊಂತ ಇದ್ದಾರೆ. ಇಷ್ಟು ಆನೆಗಳದ್ದು ಕತೆ.